ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಎಲ್ಲ ಅಡುಗೆ ಮನೆ ಕ್ಲೀನೇ ಮಾಡಿರಲಿಲ್ಲ ರಾತ್ರಿ, ಹಾಗೆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ಮಲಗಿದ್ದೆ. ಹಾಗಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಸ್ಟವನ್ನೆಲ್ಲ ಕ್ಲೀನ್ ಮಾಡಿ, ಹಾಗೇ ಇವತ್ತು ಏನಿಲ್ಲ, ಸಿಂಪಲಾಗಿ ಪಲಾವ್ ರೆಸಿಪಿ. ಪಲಾವ್ ಅಂತಂದರೆ ಮಶ್ರೂಮ್ ಪಲಾವ್ನ ಮಾಡ್ತಾಯಿದ್ದೀನಿ. ಮಶ್ರೂಮ್ ಬಿರಿಯಾನಿ ಅಂತಲೂ ಅನ್ಕೋಬೋದು. ಸಿಂಪಲಾಗಿದೆ ರೆಸಿಪಿ, ಖಂಡಿತ ಟ್ರೈ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇದೆಲ್ಲರ ಜೊತೆಗೆ ಮನೆ ಕೆಲಸ ಮತ್ತು ಜೊತೆಗೆ ಇವತ್ತು mushroom biryani, mushroom bath, mushroom pulao ಏನು ಬೇಕಾದ್ರೂ ಅನ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಮಾತುಕತೆ. ಈ ವಿಚಾರದ ಬಗ್ಗೆ ಪ್ರತಿಯೊಬ್ಬ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯೋಚನೆ ಮಾಡಬೇಕಾದಂತಹ ಈ ಮಾತನ್ನು ತಲೆಗೆ ಹಾಕ್ಕೊಳ್ಳಿ. ಪ್ರತಿಯೊಬ್ಬರು ಮನಸ್ಸಿಟ್ಟು ಯೋಚನೆ ಮಾಡಿ ಕಮೆಂಟ್ ಹಾಕಿ, ಯಾಕೆಂದರೆ ಇದು ಜೀವನಕ್ಕೆ ತುಂಬ ಉಪಯೋಗ ಆಗಿದೆ. ಹಿಂದೆ ನಮ್ಮಪ್ಪ ಅಮ್ಮ ಮತ್ತು ನಮ್ಮ ಅತ್ತೆ ಮಾವ ಮಾಡಿರೋ ತಪ್ಪನ್ನು ನಾವು ಮಾಡಬಾರ್ದು ಅಂತ ನನ್ನ ಆಲೋಚನೆ. ಇದು ಕೆಲವರಿಗೆ ತಪ್ಪಾಗೂ ಕಾಣಿಸ್ಬೋದು, ಕೆಲವರಿಗೆ ಸರಿ ಅನ್ನಿಸ್ಬೋದು. ಯಾಕೆಂದರೆ ತಪ್ಪಾಗಿ ಯಾರು ಈ ನನ್ನ ಮಾತನ್ನು ತಪ್ಪು ಅಂತ ಭಾವನೆ ಮಾಡ್ತಾರೋ ಅವನ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ ಕುರುಡು ವ್ಯಾಮೋಹದಲ್ಲಿ ಬಿದ್ದುಬಿಟ್ಟಿರ್ತಾರೆ. ಅಂಥವ್ರು ನನ್ನ ಮಾತನ್ನು ನೀನು ಮಾತಾಡ್ತಿರೋದು ತಪ್ಪು ಅಂತ ಬೆರಳು ಮಾಡಿ ತೋರಿಸ್ತಾರೆ. ಆದರೆ ಇವತ್ತಿನ ಜಗತ್ತಿಗೆ, ಇವತ್ತಿನ ಪರಿಸರಕ್ಕೆ ಅನುಗುಣವಾಗಿ ಈ ಜೀವನದಲ್ಲಿ ಹೇಗೆ ನಡೀತಿದೆ, ಇವತ್ತಿನ ಜೀವನ, ಮುಂದಿನ ಜೀವನ ಹೇಗೆ ನಡೆಯುತ್ತೆ ಎಲ್ಲನೂ ನೋಡಿ ಮಾಡಿ ಈ ಮಾತನ್ನು ನಾನು ಹಾಡಬೇಕಾಗಿದೆ. ಖಂಡಿತ ಕಿವಿ ಕೊಟ್ಟು ಎಲ್ಲ ಕೇಳಿ, ಕಣ್ಣು ಮುಚ್ಕೊಳ್ಳಿ. ನನ್ನ ವಿಡಿಯೋ ನೋಡೋಕ್ಕಾಗದೇ ಇರೋರು ಕಿವಿನ ತೆರೆದುಕೊಳ್ಳಿ, ಆರಾಮಾಗಿ ಕೂತ್ಕೊಂಡು ಕೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಬನ್ನಿ, ಏನಪ್ಪ ಇಷ್ಟೊಂದು ದೊಡ್ಡ ದೊಡ್ಡ ಡೈಲಾಗ್ ಹೊಡಿತಾ ಇದ್ದಾಳೆ, ಏನಿರಬಹುದು ಅಂತ ಕೇಳ್ತೀರಾ? ಹೌದು, ನಮ್ಮಪ್ಪ ಅಮ್ಮ, ನಮ್ಮ ತಾತ ಅಜ್ಜಿ ಮುತ್ತಾತ ಎಲ್ಲರೂ ಈ ತಪ್ಪನ್ನು ಮಾಡಿದ್ದಾರೆ. ನಮ್ಮ ಅತ್ತೆ ಮಾವ, ನನ್ನ ಗಂಡನ ತಂದೆ ತಾಯಿಗಳು, ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಹೆಣ್ಮಕ್ಳು ತಂದೆ ತಾಯಿನೂ ತಪ್ಪು ಮಾಡಿದ್ದಾರೆ. ಪ್ರತಿಯೊಬ್ಬ ಅತ್ತೆ ಮಾವ ಹೆಣ್ಮಕ್ಳಿಗೆ ಅತ್ತೆ ಮಾವ ಮದುವೆ ಮಾಡ್ಕೊಬಂದ್ಮೇಲೆ ಅತ್ತೆ ಮಾವ ಹತ್ರ ಅವರು ಸಹ ಈ ತಪ್ಪನ್ನು ಮಾಡ್ತಾ ಇದ್ದಾರೆ. ಆ ತಪ್ಪನ್ನು ನಾವು ಮಾಡಬಾರ್ದು, ನಮ್ಮ ಈ ಜನ್ರೇಷನ್ ಮಾಡಬಾರ್ದು. ಮುಂದೆ ಸಂಕಷ್ಟಕ್ಕೆ ಆ ತಪ್ಪನ್ನು ಮಾಡಿ ಸಂಕಷ್ಟಕ್ಕೆ ನಾವು ಖಂಡಿತ ಬೀಳಬಾರ್ದು. ಕುರುಡು ವ್ಯಾಮೋಹಕ್ಕೆ ಒಳಗಾಗಿ ನಾವು ಬೀದಿ ಬೀಳಬಾರ್ದು ಅಂತ ಹೇಳ್ತೀನಿ. ಏನು ಈ ಮಾತು ಅಂತ ಕೇಳ್ತೀರಾ? ಹೌದು, ಮದುವೆ ಮಾಡ್ತಾರೆ, ಅಮ್ಮ ಮಕ್ಕಳು ಆಗುತ್ತೆ. ಮಕ್ಕಳು ಅಂದ ತಕ್ಷಣವೇ ಹೆಣ್ಣಾದರೆ ಬೇರೆಯವ್ರ ಮನೆಗೆ ಹೋಗೋಗಳು, ಗಂಡಾದರೆ ನಮ್ಮನ್ನ ನೋಡ್ಕೊಳ್ಳೋನು, ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿಯೋನು ಅಂದ್ಕೊಂಡು ಸಾಕಿ ಸಲುತ್ತಾರೆ. ಆದರೆ ಇವತ್ತೊಂದು ದಿವಸದಲ್ಲಿ ಹೆಣ್ಣಾದ್ರೇನು ಗಂಡಾದ್ರೇನು ಇಬ್ಬರು ಒಂದೇ ಸಮ ಅನ್ನೋ ಕಾಲ ಇವತ್ತು ಬಂದಿದೆ. ಆದರೆ ನಿಜ, ಇಬ್ಬರು ಹೆಣ್ಣಾದ್ರೇನು ಗಂಡಾದ್ರೇನು ಎಲ್ಲ ಸರಿ ಸಮ ಅಂದರೆ. ಆದರೆ ವಯಸ್ಸಾದಂಥ ಕಾಲದಲ್ಲಿ ವಯಸ್ಸಾದಂಥ ಕಾಲದಲ್ಲಿ ಸರಿಸಮಾನವಾಗಿರೋ ಹೆಣ್ಮಕ್ಳು ಸಹ ಶತ್ರುಗಳಾಗ್ಬೋದು, ಗಂಡು ಮಕ್ಕಳು ಸಹ ನಮ್ಮನ್ನು ಶತ್ರುಗಳಾಗಿ ನೋಡ್ಬೋದು. ಹೌದು ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನಾನು ಹೇಳೋದು ಒಂದೇ, ಪ್ರತಿಯೊಬ್ಬರಿಗೂ ಕಿವಿ ಕೊಟ್ಟು ಕೇಳ್ಕೊಳ್ಳಿ. ಮಕ್ಕಳು ಅನ್ನೋ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಇರಬೇಕು. ಮಕ್ಕಳು ಅಂತ ಅಂದಮೇಲೆ ಅವ್ರಿಗೆ ಮದುವೆ, ಎಜುಕೇಷನ್ನು, ಅವ್ರ ಆರೋಗ್ಯ, ಅವ್ರ ಮದುವೆ, ಅವ್ರ ಮಕ್ಕಳು, ಅವರು ಸರಿ ಹೋಗುವಂಥ ದಾರಿ, ಸರಿ ನಡೀತಾ ಇರುವಂಥ ದಾರಿ ಸರಿ ಇದೆಯಾ ಇಲ್ವಾ ಎಲ್ಲವನ್ನು ನಾವು ತಿಳಿಸಿ ದಾರಿನ ತೋರಿಸುವಂತಹ ಒಂದು ನಾವೊಂದು ರೀತಿ ಗುರುಗಳು. ನಮ್ಮ ಮನೇಲಿ ಪ್ರತಿಯೊಬ್ಬ ತಂದೆ ತಾಯಿನೂ ಸಹ ಗುರುಗಳು. ನಮ್ಮ ಗುರುಗಳಾಗಿ ನಾವು ಅವ್ರ ಜೊತೆ ನಾವು ಇರಬೇಕು ಹೊರತು ಅದನ್ನು ಬಿಟ್ಟು ಅವರಿಂದ ನಾವು ಯಾವುದೇ ಒಂದು ದಕ್ಷಿಣೆಯನ್ನು, ಅಂದರೆ ಪ್ರೀತಿಯ ದಕ್ಷಿಣೆ, ವಿಶ್ವಾಸದ ದಕ್ಷಿಣೆ, ನನ್ನ ಕಷ್ಟಕಾಲದಲ್ಲಿ ನೀನು ಆಗಬೇಕು, ನಿನ್ನನ್ನು ಸಾಕಿದ್ದೀನಿ ನಾನು, ನಿನ್ನ ಸಲಹಿದ್ದೀನಿ, ನೀನು ನನ್ನನ್ನು ನೋಡ್ಕೋಬೇಕು, ನನ್ನ ಕೊನೆ ಉಸಿರಿರೋರ್ಗು ನೀನೇ ಆಧಾರ, ನೀನು ಹೆಣ್ಣಾಗಲಿ ಗಂಡಾಗಲಿ ನಮ್ಮ ಮಕ್ಕಳು ನೀವು, ನಾನು ನಿಮಗೋಸ್ಕರನೇ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿದ್ದು, ನಿಮ್ಮ ಕರ್ತವ್ಯ ಅದು ಅಂದ್ಕೊಂಡು ನಾವು ಆ ಮಕ್ಕಳ ಮೇಲೆ ಒತ್ತಡ ಹೇರೋದು ಖಂಡಿತ ದೊಡ್ಡ ತಪ್ಪು. ಹೌದು, ನಮ್ಮ ಮಕ್ಕಳ ಮೇಲೆ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಕುರುಡು ವ್ಯಾಮೋಹ ಅಂತೂ ಖಂಡಿತ ಇರಬಾರ್ದು. ನಾವು ಯಾವುದೇ ಮಕ್ಕಳನ್ನ ನಾವು ಸಾಕಿ ಸಲಹಿ ದಾರಿ ತೋರಿಸಿದಾಗ ನಾವು ಅವ್ರಿಗೆ ಭಾರವಾಗಿರಬಾರ್ದು. ಅವ್ರು ಯಾವತ್ತೂ ಯಾವತ್ತೂ ಅವ್ರನ್ನ ಯಾವುದಕ್ಕೂ ಕೈ ಒಡ್ಡಬಾರ್ದು ಅಂತಂದರೆ ನಮ್ಮ ಅಪ್ಪ ಅಮ್ಮ ಮಾಡಿರೋ ತಪ್ಪನ್ನು, ನಮ್ಮ ಅತ್ತೆ ಮಾವ ಮಾಡಿರೋ ತಪ್ಪನ್ನು ನಾವುಗಳು ಮಾಡಬಾರ್ದು ಅಂತ ಹೇಳ್ತೀನಿ. ಹೌದು, ಇವತ್ತು ನಾನು ಎಷ್ಟೇ ಬುದ್ಧಿ ಹೇಳಿದ್ರೂ ವ್ಯಾಮೋಹ ಅನ್ನೋದು ಯಾರೂ, ಪುತ್ರ ವ್ಯಾಮೋಹ ಪುತ್ರಿ ವ್ಯಾಮೋಹ ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ. ಕೊನೆ ಉಸಿರಿರೋವರೆಗೂ ಖಂಡಿತ ಅದು ಇದ್ದೇ ಇರುತ್ತೆ. ನಿಜ, ನನ್ನ ಮಕ್ಕಳಿಗಲ್ದೆ ಇನ್ಯಾರಿಗೆ ಆಸ್ತಿ, ನನ್ನ ಮಗನಿಗಲ್ದೆ ಇನ್ಯಾರಿಗೂ, ನನ್ನ ಮಗಳಿಗಲ್ದೆ ಇನ್ಯಾರು ತಿನ್ನಬೇಕು ಉಣ್ಬೇಕು, ಚೆನ್ನಾಗಿರಲಿ ಅಂದ್ಕೊಂಡು ಪ್ರತಿಯೊಂದು ಆಸ್ತಿನೂ ಮಕ್ಕಳ ಹೆಸ್ರಿಗೆ ಮಾಡಬಾರ್ದು. ಅಪ್ಪ ಅಮ್ಮ ಇವತ್ತೊಂದು ದಿವಸದಲ್ಲಿ ಮಾಡ್ತಿರೋ ತಪ್ಪೇನು ಗೊತ್ತಾ? ನನ್ನ ಮಕ್ಕಳು ಚೆನ್ನಾಗಿರಲಿ, ನನ್ನ ಮೊಮ್ಮಕ್ಕಳು ಚೆನ್ನಾಗಿರಲಿ ಅಂದ್ಕೊಂಡು ಇರೋ ಆಸ್ತಿನೆಲ್ಲನೂ ಮಗನ ಹೆಸ್ರಿಗೆ ಮಗಳ ಹೆಸ್ರಿಗೆ ಕಣ್ಣು ಮಾಡ್ತಾ ಇದ್ದಾರೆ. ಏನಪ್ಪ ನಿಮ್ಗೆ ಉಳಿಸ್ಕೊಂಡ್ರಿ? ಅಯ್ಯ, ನನ್ನ ಮಕ್ಕಳೇ ನನಗೆ ಆಸ್ತಿ ಕಣಯ್ಯ, ನನ್ನ ಕಷ್ಟ ಕಾಲಕ್ಕೆ ಅವ್ರು ಆಗ್ತಾರೆ, ನಾನು ಇಟ್ಕೊಂಡಿದ್ದನ್ನು ಏನು ಮಾಡಲಿ, ಅವ್ರು ಚೆನ್ನಾಗಿರಲಿ, ಬೆಳೆಸ್ಲಿ, ಉಳಿಸ್ಲಿ ಅವರು ಅಂದ್ಕೊಂಡು ಕುರುಡು ವ್ಯಾಮೋಹಕ್ಕೆ ಬಿದ್ದು, ಪುತ್ರ ವ್ಯಾಮೋಹಕ್ಕೆ ಬಿದ್ದು, ಪುತ್ರಿ ವ್ಯಾಮೋಹಕ್ಕೆ ಬಿದ್ದು ಎಲ್ಲ ಆಸ್ತಿಯನ್ನು ಮಕ್ಕಳ ಹೆಸರು ಮಾಡಿ ಎತ್ತ ತಂದೆ ತಾಯಿ ಬರೀ ಕೈದಾಸರಾಗ್ತಾರೆ. ಇವತ್ತೊಂದು ದಿನದಲ್ಲಿ ನಾವು ಮಾಡಿರೋ ತಪ್ಪನ್ನು ನನ್ನ ಮಕ್ಕಳು ಮಾಡ್ತಾರೆ. ಇವತ್ತು ಮಕ್ಕಳು ಮಾಡೋ ತಪ್ಪು ನಮ್ಮ ಕಣ್ಣಿಗೆ ಸಿಲ್ಲಿಯಾಗಿ ಕಾಣಿಸ್ಬೋದು, ಆದರೆ ಬಿಸಿ ರಕ್ತದಲ್ಲಿ ಸ್ವಲ್ಪ ನಾವು ಮಾಡೋ ತಪ್ಪುಗಳು ಅಷ್ಟೊಂದು ಅಯ್ಯೋ ಇಷ್ಟೇನಾ ಅನ್ನೋ ಮಟ್ಟಕ್ಕೆ ಕಾಣೋ ಮಟ್ಟಿಗೆ ಇರ್ತಿರ್ಲಿಲ್ಲ. ಅವ್ರಿಗೂ ಅಷ್ಟೇ, ವಯಸ್ಸಾದ ಮೇಲೆ ಅದು ನಾವು ಮಾಡೋ ಪ್ರತಿಯೊಂದು ತಪ್ಪುಗಳು ಸಣ್ಣದಾಗಿ ಕಾಣಿಸುತ್ತೆ. ಆದರೆ ಬಿಸಿ ರಕ್ತ ಇದ್ದಾಗ ಚಿಕ್ಕ ಪುಟ್ಟ ವಯಸ್ಸಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಸಹ ದೊಡ್ಡದಾಗಿ ಕಾಣಿಸುತ್ತೆ. ನಾವು ದಾಟಿ ಬಂದಿರೋ ದಾರಿನಲ್ಲಿ ನನ್ನ ಮಕ್ಕಳು ನಡೀತಾ ಇದ್ದಾರೆ ಅಂತನ್ನೋದನ್ನು ನಾವು ಮರ್ತಿದ್ದೀವಿ. ಮರೀಲೂಬಾರ್ದು.
ಮರ್ತಿದ್ದೀವಿ ನಾವು ಕೂಡ. ಹೌದು, ಎಷ್ಟು ಬೇಗ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನಮ್ಮ ವಯಸ್ಸು ಒಂದು 18, 19, 20 ವರ್ಷ, 30 ವರ್ಷದಾಗ ಎಷ್ಟು ಜನಕ್ಕೆ ಸಿಟ್ಟು ಬಂದಿರಲ್ಲ ಹೇಳಿ. ಪ್ರತಿಯೊಂದು ಮಾತು ತಪ್ಪಾಗಿ ಕಾಣಿಸ್ತಿತ್ತು, ಪ್ರತಿಯೊಂದಕ್ಕೂ ಸಿಡುಕು ಸ್ವಭಾವ, ಪ್ರತಿಯೊಂದಕ್ಕೂ ಜಗಳ ಮಾಡೋದು ಎಲ್ಲ ಇತ್ತು. ಅದನ್ನು ಹೇಳ್ತಾರಲ್ಲ, ಎಷ್ಟೇ ಬಟ್ಟೆ ಒರಟಾಗಿದ್ರು ಅದನ್ನು ಯೂಸ್ ಮಾಡ್ತಾ ಮಾಡ್ತಾ ಮೃದು ಆಗುತ್ತಂತೆ. ಹಾಗೇನೆ ಮನುಷ್ಯ ಎಷ್ಟೇ ಒಡ್ಡ ಒರಟ, ಎಷ್ಟೇ ಕಠೋರವಾಗಿದ್ರೂ ಅವನಿಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವನು ಮಾಗ್ತಾನಂತೆ, ಅವನು ಮೃದು ಆಗ್ತಾನಂತೆ, ತಿಳುವಳಿಕೆ ಬರುತ್ತಂತೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಗಾಡ್ತಿದ್ದದು ಮನುಷ್ಯ ಆ ತಪ್ಪನ್ನ ಸಿಲ್ಲಿ ಆಗಿ ಅಯ್ಯೋ ಇಷ್ಟಕ್ಕೆ ನಾನು ರೇಗಾಡದ್ನ, ಇಷ್ಟಕ್ಕೆ ಕೂಗಾಡದ್ನ ಅಂತ ಅರ್ಥ ಮಾಡ್ಕೊಂಡು ಜೀವನ ಮಾಡ್ತಾನಂತೆ. ಅದೇ ಅಲ್ವಾ ಜೀವನ ಪಾಠ ಕಲಿಸುತ್ತೆ, ಜೀವನ ಒಬ್ಬ ಮನುಷ್ಯನ ಮಾಗಿಸುತ್ತೆ ಅಂತ ಹೇಳೋದು, ಹೌದಲ್ವಾ? ಹೌದು ಸ್ನೇಹಿತರೆ, ನಾವು ನಡೆದು ಬಂದಿರೋ ದಾರಿನೇ ನಮ್ಮ ಮಕ್ಕಳು ನಡೀತಾ ಇರೋದನ್ನು ನೆನಪಲ್ಲಿಟ್ಕೋಬೇಕು. ಮೊದಲನೇದಾಗಿ ಮಕ್ಕಳನ್ನ ಎತ್ತ ಮೇಲೆ ನಮ್ಮ ಜವಾಬ್ದಾರಿಗಳ ಬಗ್ಗೆ ಗಮನ ಕೊಡೋಣ. ಸರಿ ದಾರಿಲಿ ದಾರಿ ತೋರಿಸ್ಬೇಕು. ಕೆಟ್ಟ ಹಾದಿಲಿ ಹೋಗ್ತಾ ಇದ್ದರೆ ಎಳ್ಕೊಂಡು ಬಂದು ಸರಿ ದಾರಿ ಕಡೆ ದೂಕಬೇಕು. ಅವನಿಗೆ ಜೀವನಕ್ಕೆ ಸಂಪಾದನೆ ಮಾಡೋದಕ್ಕೆ ಏನು ಬೇಕು ಅದನ್ನು ಪಾಠ ಕಲಿಸ್ಬೇಕು. ಮಾಡಿಟ್ಟಿರೋ ಆಸ್ತಿನ ಗುಡ್ಡೆ ಮೇಲೆ ಕೂತ್ಕೊಂಡು ಊಟ ಮಾಡೋದನ್ನು ಕಲಿಸ್ಬಾರ್ದು, ದುಡಿದು ತಿನ್ನೋದನ್ನು ಕಲಿಸ್ಬೇಕು. ಚಪ್ಪಲಿಗೋ ಒಲಿಯೋದನ್ನು, ಚರಂಡಿ ಗೋರು ಸಂಪಾದನೆ ಮಾಡು, ಚಪ್ಪಲಿ ಹೊಲ್ದು ಸಂಪಾದನೆ ಮಾಡು, ಬಟ್ಟೆ ಅಂಗಡಿ ಸಂಪಾದನೆ ಮಾಡು, ಹಾಲಾಕಿ ಸಂಪಾದನೆ ಮಾಡು, ಚಿಕ್ಕ ಆಯಾ ವಯಸ್ಸಿನಲ್ಲಿ ಯಾವ ಯಾವ ರೀತಿ ಸಂಪಾದನೆ ಮಾಡಬೇಕು, ಆ ಒಂದು ಸಂಪಾದನೆ ಮಾಡೋ ಸ್ಕಿಲ್ಲನ್ನು ಮಕ್ಕಳಿಗೆ ತೋರಿಸ್ತಾ ಬರಬೇಕು. ನೋವೇನು, ನಲಿವೇನು, ಬಿಸಿಲೇನು, ಬೆಂಕಿ ಏನು, ಸಂಬಂಧಗಳು ಅಂದ್ರೇನು, ಪ್ರೀತಿ ವಿಶ್ವಾಸ ಅಂದ್ರೇನು ಅಂತ ಅಂದ್ಬಿಟ್ಟು ತೋರಿಸ್ಕೊಳ್ತಾ ಬಂದಮೇಲೆ ಆ ಮಕ್ಕಳನ್ನ ಸರಿ ದಾರಿ ದೂಕೊಂಡು ಒಂದು ಎಜುಕೇಷನ್ ಅಂತ ಮುಗಿದ್ಮೇಲೆ ಅವ್ರಿಗೊಂದು ಕೆಲಸ ಅಂತ ನಾವು ಕೊಡಿಸೇ ಕೊಡಿಸ್ತೀವಿ. ಇಲ್ಲ ಅಂತಂದರೆ ಯಾವ್ದಾರೋ ಒಂದು ವ್ಯವಹಾರವನ್ನು ಮಾಡೇ ಮಾಡ್ತಾನೆ ಅವನು. ಅದಾದಮೇಲೆ ಅವನು ಮದುವೆ, ಮಕ್ಕಳು ಅಂತ ಆಗುತ್ತೆ. ಮದುವೆ ಮಕ್ಕಳು ಅಂತ ಆದಾಗ ಎತ್ತ ತಂದೆ ತಾಯಿಗೆ ಒಂದೇ ಆಸೆ, ನಾನು ಸತ್ತೋದ್ರೆ ನನ್ನ ಆಸ್ತಿ ಇನ್ಯಾರಿಗೆ ಬಿಡು, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಬರ್ಕೊಡ್ತಾರೆ. ಇಲ್ಲ ಅಂತಂದರೆ, ಬರ್ಕೊಡ್ಲಿಲ್ಲ ಅಂತಂದರೆ ಮಗ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಅಳಿಯ ಆಗಿರ್ಬೋದು, ಅಪ್ಪ ಅಮ್ಮನ್ನ ಹೀಯಾಳಿಸಿ ಅಂದು ಆಡಿ ಹಂಗಿಸಿ ಬರ್ಸ್ಕೊಳ್ತಾರೆ. ಇನ್ನೂ ಕೆಲವರು ಅಪ್ಪ ಅಮ್ಮನ್ನ ಪ್ರೀತಿಯಿಂದ, ಅತ್ತೆ ಮಾವನ ಪ್ರೀತಿಯಿಂದ ನೋಡ್ಕೊಳ್ಳೋ ನಾಟಕ ಆಡಿ ಆಸ್ತಿನೆಲ್ಲ ಬರ್ಸ್ಕೊಳ್ತಾರೆ. ಈ ಒಂದು ಕುರುಡು ವ್ಯಾಮೋಹಕ್ಕೆ ಯಾರು ಬೀಳಬೇಡಿ. ಅತ್ತೆ ಮಾವ ಬಿದ್ದಿರ್ಬೋದು ಅಂದಿನ ಕಾಲದಲ್ಲಿ, ತಂದೆ ತಾಯಿಗಳು ಬಿದ್ದಿರ್ಬೋದು. ನಾನೊಬ್ಬಳು ನನ್ನ ತಂದೆ ತಾಯಿ ಅಂತಲ್ಲ, ಎಲ್ಲ ತಂದೆ ತಾಯಿಗಳು ಹೇಳ್ತಾ ಇದ್ದೀನಿ. ಆದರೆ ಆ ತಪ್ಪನ್ನು ನಾವು ಮಾಡಬಾರ್ದು. ಮಗ ಏನೇ ಮಾತಾಡಲಿ, ಎಷ್ಟೇ ಹಟ್ಟಕ್ಕೆ ಹತ್ತಿಸ್ಲಿ, ಎಷ್ಟೇ ಹೊಗಳ್ಲಿ, ಖಂಡಿತ ಕರಗಬೇಡಿ. ತಂದೆ ತಾಯಿಗಳಿಗೆ ಹೇಳೋ ಮಾತು ಖಂಡಿತ ಕರಗಬೇಡಿ. ನಮಗೇ ಅಂತ ಸ್ವಲ್ಪ ಇಟ್ಕೊಳ್ಬೇಕು. ನಾವು ಮೂಲೆ ಬಿದ್ದಾಗ ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡೋಷ್ಟಾದರೂ ನಮ್ಗೆ ಇಟ್ಕೊಂಡಿರಬೇಕು. ಅದು ನಮ್ಮ ತಂದೆ ತಾಯಿದಾಗಿರಲಿ, ನಾವು ಸಂಪಾದನೆ ಮಾಡಿದ್ದಾಗಿರಲಿ, ಖಂಡಿತ ನಮಗೋಸ್ಕರ ನಾವು ಇಟ್ಕೋಬೇಕಾಗತ್ತೆ. ನಾವು ಸತ್ತ ಮೇಲೆ ನಮ್ಮನ್ನು ಸುಡೋಕಾದರೂ ಸ್ವಲ್ಪ ದುಡ್ಡನ್ನು ನಾವು ಇಟ್ಕೋಬೇಕಾಗತ್ತೆ. ನಾವು ಮೂಲೆ ಬಿದ್ದಾಗ ಅಟ್ಲೀಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮೆಡಿಸಿನ್ ಕೊಡ್ಸೋಕ್ಕಾದ್ರೂ ನಾವು ದುಡ್ಡನ್ನು ಇಟ್ಕೋಬೇಕಾಗತ್ತೆ.
ನಾವು ಇಟ್ಕೊಳ್ದಿರ ಎಲ್ಲನೂ ಮಕ್ಕಳು, ಅಳಿಯ, ಮೊಮ್ಮಕ್ಕಳು ಅಂತ ನಾವೇನಾದರೂ ದಾನ ಮಾಡ್ತಾ ಕೂತ್ಕೊಂಡ್ರೆ ಕಷ್ಟಕಾಲದಲ್ಲಿ ಯಾರೂ ಆಗಲ್ಲ. ನಮ್ಮ ಆಸ್ತಿ ಅವ್ರ ಕೈ ಸೇರೋ ತನಕ ಎಲ್ಲರೂ ಬಣ್ಣ ಬಣ್ಣದ ನಾಟಕನ ಆಡ್ತಾರೆ. ಆಸ್ತಿ ಕೈ ಸೇರಿದ ಮೇಲೆ ನಮ್ಮ ಕಡೆ ತಿರುಗೂ ನೋಡಲ್ಲ ಸ್ನೇಹಿತರೆ. ಅದೇ ಅಂದಿನ ಕಾಲದಲ್ಲಿ ಅಪ್ಪ ಅಮ್ಮ ಅತ್ತೆ ಮಾವ ತಪ್ಪು ಮಾಡಿರೋ ತಪ್ಪನ್ನು ನಾವುಗಳು ಇವತ್ತು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮಗನಿಗೆ ಎಷ್ಟೇ ಪ್ರೀತಿ ಕೊಡಲಿ, ಮಗನ ಹತ್ರ ಎಷ್ಟೇ ಆಸ್ತಿ ಇರಲಿ, ಕೆಲವು ತಂದೆ ತಾಯಿಗಳು ಅವನ ಹತ್ರ ಬೇಕಾದಷ್ಟು ಆಸ್ತಿ ಇದೆ, ನನ್ನ ಆಸೆ ಆಸ್ತಿಗೆ ಆಸೆ ಪಡ್ತಾನಾ, ನನ್ನ ಅಳಿಯ ಆಸೆ ಪಡ್ತಾನಾ ಅಂದ್ಬಿಟ್ಟು ಆಸ್ತಿ ಬರ್ಕೊಡೋದು, ನನ್ನ ಅಳಿಯ ನನ್ನ ಪ್ರೀತಿಯಿಂದ ನೋಡ್ಕೊಳ್ತಾನೆ, ನನ್ನ ಮಗಳು ನನ್ನ ಜೊತೆ ಚೆನ್ನಾಗಿದ್ದಾಳೆ ಅಂತ ಆಸ್ತಿ ಬರ್ಕೊಡೋದು ಮಾಡಿದ್ರೆ ಎಲ್ಲ ಸಮಯವೂ ಒಂದೇ ಥರ ಇರಲ್ಲ. ನನ್ನ ಮಕ್ಕಳೇ ನನ್ನ ಮಕ್ಕಳಾಗಿರಲ್ಲ ಅಂತಂದಮೇಲೆ ಹೊರಗಡೆಯಿಂದ ಬಂದಿರೋ ಅಳಿಯ, ಹೊರಗಡೆಯಿಂದ ಬಂದಿರೋ ಸೊಸೆದಿರು ನಮ್ಮ ಮಕ್ಕಳಾಗಕ್ಕೆ ಸಾಧ್ಯನಾ? ಇರ್ತಾರಪ್ಪ ಎಲ್ಲೋ ಒಬ್ಬರು ಪುಣ್ಯಾತ್ಮರು, ಎತ್ತು ತಾಯಿ ತಂದೆಗಿಂತ ಹೆಚ್ಚಾಗಿ ನೋಡ್ಕೊಳ್ಳುವಂಥ ಅಳಿಯಂದಿರು ಸೊಸೆಯಂದಿರು ತುಂಬ ಅಪರೂಪದಲ್ಲಿ ಅಪರೂಪವಾಗಿ ಇರ್ತಾರೆ. ಆದರೆ ಇನ್ನೂ ಕೆಲವರು ಇರ್ತಾರೆ, ಸೊಸೆ ಅಳಿಮಯ್ಯ ಚೆನ್ನಾಗಿ ನೋಡಿಕೊಂಡ್ರು ಅತ್ತೆ ಮಾವ ಕೊಯ್ಯ ಕೊಯ್ಯ ಕಯ್ಯ ಕಯ್ಯ ಅಂದ್ಕೊಂಡು ಎಲ್ಲದಕ್ಕೂ ಜಗಳ ಅದನ್ನ ತಗೊಂಡು ಅವರನ್ನೇ ನಿಷ್ಠುರ ಮಾಡೋ ಅತ್ತೆ ಮಾವನೂ ಇರ್ತಾರೆ. ಎರಡು ಥರ ಜನಗಳು ಇದ್ದಾರೆ ಇಲ್ಲಿ. ಇಲ್ಲಿ ಯಾರನ್ನ ಒಳ್ಳೆಯವರು ಯಾರನ್ನ ಕೆಟ್ಟವರು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋ ಮಾತು ಒಂದೇ. ನಮ್ಮಪ್ಪ ಅಮ್ಮ ಅನಾಥಾಶ್ರಮ ಸೇರಿಕೊಂಡ್ರು, ನಮ್ಮ ಅತ್ತೆ ಮಾವ ಅನಾಥಾಶ್ರಮ ಸೇರಿಕೊಂಡ್ರು, ಬೀದಿಲಿ ಬಿದ್ದು ಸತ್ರು, ವಿಷ ಕುಡಿದು ಸತ್ರು, ಬಾವಿ ಬಿದ್ದು ಸತ್ರು, ಹೊಳೆಗೆ ಬಿದ್ದು ಸತ್ರು, ನಾ ಹಾಗೆ ಮಾಡ್ಕೊಂಡು ಸತ್ರು, ಹೀಗೆ ಮಾಡ್ಕೊಂಡು ಸತ್ರು, ಯಾರ್ದೋ ಮನೆಯಲ್ಲಿ ಅತ್ತೆ ಮಾವ ಇದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅಪ್ಪ ಅಮ್ಮನ ನೀನು ಯಾಕೆ ನೋಡ್ಕೊಳ್ಳಿಲ್ಲ? ಹೌದಲ್ವಾ? ಎಲ್ಲ ಕೇಳೋದು ಅದೇ ಪ್ರಶ್ನೆ, ಅಪ್ಪ ಅಮ್ಮನ ಯಾಕೆ ನೋಡ್ಕೊಳ್ಳಿಲ್ಲ ಅಂತ ಮಗಳು ಕೇಳ್ತಾರೆ. ಯಾವುದೇ ಒಂದು ತಂದೆ ತಾಯಿನ ಕೇಳೋದು ಹಾಗೇನೆ. ಕೇಳಿದಾಗ ಏನಂತ ಉತ್ತರ ಕೊಡ್ತಾರೆ ಅವರು? ಹೌದಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಇವತ್ತು ಬೀದಿ ಬಿದ್ದಿರೋ ಕಾರಣನೇ ನಾವು ಮಾಡಿರೋವಂಥ ತಪ್ಪು. ವ್ಯಾಮೋಹಕ್ಕೆ, ಕುರುಡು ವ್ಯಾಮೋಹಕ್ಕೆ ಬಲಿಯಾಗಿ ಎಲ್ಲ ಆಸ್ತಿನೂ ತಗೊಂಡೋಗಿ ಅಳಿಯನಿಗೆ, ಮಗಳಿಗೆ, ಮಗನಿಗೆ, ಸೊಸೆಯಂದಿರಿಗೆ, ಮೊಮ್ಮಕ್ಕಳಿಗೆ ಬರೆದಿರ್ತೀವಿ. ಹೌದಲ್ವಾ? ಬರೆದ ಮೇಲೆ ನಮ್ಮನ್ನು ನಿಜವಾದ ಸ್ವರೂಪ, ಅವರ ನಿಜವಾದ ಸ್ವರೂಪ ನಮ್ಮ ಮೇಲೆ ಏನು ತೋರಿಸ್ತಾರೆ ಅನ್ನೋದು ಅವಾಗ ಗೊತ್ತಾಗುತ್ತೆ. ಇವತ್ತು ಎಷ್ಟೋ ಜನ ಅನಾಥಾಶ್ರಮ, ವೃದ್ಧಾಶ್ರಮದಲ್ಲಿ ಇರ್ತಾರಲ್ಲ, ಅವ್ರು ಯಾರೂ ಇಲ್ವಾ? ಎಲ್ಲ ಹಣವಂತರೇ, ಬೇಕಾದಂಗೆ ಇರೋರೆ, ಎಲ್ಲ ಒಂದು ಸರ್ಕಾರಿ ಕೆಲಸಗಳು ಇರೋರೆ, ಓದಿರೋರೆ, ಓದು ಬರಹ ತಿಳಿದೇದವ್ರು ಯಾರೂ ಇಲ್ಲ.
ವಯಸ್ಸಾಗಿರೋರಿಗೆ ಅಂತ ಕೆಲವೊಂದು
ಆಶ್ರಮಗಳೆಲ್ಲ ಇರುತ್ತಲ್ವ, ಪ್ರೈವೇಟಾಗಿ, ಗೌರ್ಮೆಂಟ್ ಆಗಲಿ ಅಥವಾ ಸಂಸ್ಥೆಗಳಾಗಲಿ, ಯಾವುದೇ ಆದ್ರೂ ಎಲ್ಲ ಓದಿರೋರೇ ಇರ್ತಾರೆ, ತಿಳುವಳಿಕೆಸ್ತರೇ ಇರ್ತಾರೆ. ಅವ್ರಿಗೆ ಯಾರಿಗೂ ತಲೆ ಒಳಗಡೆ ಬುದ್ಧಿ ಇರಲಿಲ್ವಾ? ಖಂಡಿತ ಇತ್ತು. ನಾಲ್ಕು ಜನ ಬುದ್ಧಿವಾದ ಹೇಳೋರೇ ಇದ್ದಾರೆ, ಲಾಯರ್ಸ್ಗಳಿದ್ದಾರೆ, ಶಾಲೆಯಲ್ಲಿ ಪಾಠ ಮಾಡುವಂಥ ಶಿಕ್ಷಕರು ಇವತ್ತು ವೃದ್ಧಾಶ್ರಮಗಳಲ್ಲಿದ್ದಾರೆ.
ಯಾರು ಈ ಬುದ್ಧಿ ಇಲ್ಲೇ ಏನಿಲ್ಲ, ಆದರೆ ವ್ಯಾಮೋಹ, ಪುತ್ರ ವ್ಯಾಮೋಹ, ಪುತ್ರಿ ವ್ಯಾಮೋಹಕ್ಕೆ ಬಿದ್ದು ತಮ್ಮನ್ನು ತಾವು ಕಳ್ಕೊಳ್ತಾರೆ. ಇದ್ರ ಮಧ್ಯದಲ್ಲಿ ನಾವು ಇನ್ನೂ ಒಂದು ಕೆಲವೊಂದು ಎಡವಟ್ಟುಗಳನ್ನು ಮಾಡ್ತೀವಿ. ಆಸ್ತಿಯನ್ನು ನಮ್ಮ ಇಷ್ಟಕ್ಕೆ ನಾವು ಅನುಸಾರವಾಗಿ ನಮ್ಮ ದುಡ್ಡು ಕಾಸನ್ನು ಇಟ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಯಾವ ಸ್ನೇಹಿತೆ ಯಾವ ಸ್ನೇಹಿತ ಕೇಳಿದ್ರು ಖಂಡಿತ ಕೊಡೋಕೆ ಹೋಗಬೇಡಿ. ಬಡ್ಡಿ ಆಸೆಗೆ ಖಂಡಿತ ಮೊರೆ ಹೋಗಬೇಡಿ. ಮಕ್ಕಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಮೊರೆ ಹೋಗಬೇಡಿ. ಯಾರಿಗೆ ಯಾರೂ ಆಗೋದಿಲ್ಲ. ಇವತ್ತು ಎಷ್ಟೋ ಜನ ವೃದ್ಧಾಶ್ರಮಗಳಲ್ಲಿ ಹೋಗು ನೋಡಿ, ಏನೂ ತಿಳಿದೇದವರು, ಓದು ಬರಹ ಬರ್ದೇದವರು ಯಾರೂ ಇಲ್ಲ ಸ್ನೇಹಿತರೆ. ಎಲ್ಲ ಒಳ್ಳೆ ಅಫಿಷಿಯಲ್ಸ್ಗಳೇ ಇರೋದು. ನನ್ನ ಸೊಸೆ ನನ್ನ ನೋಡ್ಕೊಳ್ಳಲ್ಲ, ಕಾಫಿ ಮಾಡ್ಕೊಬಂದು ಕೊಡಲ್ಲ, ನನ್ನ ಮೊಮ್ಮಗನ ಜೊತೆ ಮಾತಾಡ್ಸಲ್ಲ, ನನಗೆ ಮೊದಲು ನಾನು ಪ್ರಾಪರ್ಟಿ ಎಲ್ಲ ಚೆನ್ನಾಗಿತ್ತು, ನನ್ನ ಮಕ್ಕಳು ಎಲ್ಲನೂ ಕೊಟ್ಟ ಮೇಲೆ ನನ್ನ ಬೀದಿ ತಗೊಂಡು ಬಂದು ನಿಲ್ಲಿಸಿದ್ರು. ನೋಡಿ, ಇಷ್ಟೆಲ್ಲ ತಿಳ್ಕೊಳ್ಳಿ. ಇವತ್ತು ಒಬ್ಬ ತಂದೆ ತಾಯಿ ಬೀದಿ ಬಂದು ಬೀಳ್ತಾರೆ ಅನ್ನೋದು ಕಾರಣ ಆಸ್ತಿನೇ ಆಗಿದೆ. ಆ ಅಪ್ಪ ಅಮ್ಮನಿಗಿಂತನೂ ಆಸ್ತಿ ಹೆಚ್ಚಾದ್ಮೇಲೆ ಆ ಆಸ್ತಿನ ನಾವ್ಯಾಕೆ ಕಾಪಾಡ್ಕೊಬರಬಾರ್ದು? ನಾ ಅಪ್ಪ ಅಮ್ಮ ಬೇಡ, ನನಗೆ ಆಸ್ತಿ ಬೇಕು ಅನ್ನೋದಾದ್ರೆ ನನಗೆ ಬೇಕು ಆಸ್ತಿ, ನನಗೆ ಅಪ್ಪ ಅಮ್ಮನೇ ಆ ಆಸ್ತಿನೇ ನನಗೆ ಅಪ್ಪ ಅಮ್ಮ ಅಂತ ನಾವು ಕಾಪಾಡ್ಕೊಬರ್ಬೇಕು. ವಯಸ್ಸಾದ ಕಾಲದಲ್ಲಿ ಸಣ್ಣ ಪುಟ್ಟ ಮಾತುಗಳು ತುಂಬ ನೋವು ಕೊಡ್ಬೋದು. ಹಾಗನ್ಬಿಟ್ಟು ಮನಸ್ಸು ಕರಗಿ ಮಕ್ಕಳ ಹೆಸ್ರಿಗೆ ಮಗ ಯಾವುದೇ ಕಾರಣಕ್ಕೂ ಪ್ರಾಪರ್ಟಿಯನ್ನೇ ಆಗಲಿ ದುಡ್ಡೇ ಆಗಲಿ ಖಂಡಿತ ಕೊಡೋಕೆ ಹೋಗಬೇಡಿ. ಒಂದು ಸರ್ಕಾರಿ ಹುದ್ದೆಗಳಲ್ಲಿ ಇರ್ತೀವಿ, ರಿಟೈರ್ಡ್ ಆದಮೇಲೆ ರಿಟೈರ್ಮೆಂಟ್ ದುಡ್ಡು ಅಂತ ಬರುತ್ತೆ. ಸೊಸೆಗಿಷ್ಟು, ಮೊಮ್ಮಕ್ಳಿಗಿಷ್ಟು, ಮಗಳಿಗಿಷ್ಟು, ಅಳಿಯಂಗಿಷ್ಟು ಅಂತ ಎಲ್ಲ ಹಂಚ್ತೀರಿ, ಬರೀ ಕೈ ದಾಸರಾಗ್ತೀರ. ನಾಳೆ ದಿನ ಒಂದು ಟ್ಯಾಬ್ಲೆಟ್ ತೊಗೊಂಬರೋಕ್ಕೂ ದುಡ್ಡಿರಲ್ಲ, ಹೌದೋ ಅಲ್ವಾ? ದುಡ್ಡು ಕೊಡಪ್ಪ ಅಂತ ಅಳಿಮೈನ್ ಕೇಳ್ಬೋದು, ಮಗಳು ಕೇಳ್ಬೋದು, ಸೊಸೆ ಕೇಳ್ಬೋದು, ಮಗಳು ಕೇಳ್ಬೋದು. ಅದೇ ಹೇಳೋದೇನು, ನೀ ಸಂಪಾದನೆ ಮಾಡಿದ್ಯಲ್ಲಪ್ಪ ಎಲ್ಲೋಯ್ತಪ್ಪ ಅಂತ ಕೇಳ್ತಾರೆ. ಆದರೆ ನೀವು ಕೊಟ್ಟಿದೆಯಲ್ಲ ಅಂತ ಯಾರೂ ಅನ್ನಲ್ಲ. ನೀ ಸಂಪಾದನೆ ಮಾಡಿದ್ಯಲ್ಲ, ಇಟ್ಕೊಂಡಿಲ್ವ ನೀನು, ಎಲ್ಲೋಯ್ತು ಅಂತ ಕೇಳ್ತಾರೆ. ಎಲ್ಲ ಕೊಟ್ನಲ್ಲೋ ನಿಮಗೆ ಅಂತಂದ್ರೆ ಇಷ್ಟೇನಾ ಅಂತ ಕೇಳ್ತಾರೆ. ಇಷ್ಟೇನಾ ಅಂತ ಕೇಳ್ತಾರೆ. ನಮ್ಮ ಸಾಕಿದ್ರು, ಸಲಹುದ್ರು, ನಮ್ಮ ಓದಿಸಿದ್ರು, ಕೆಲಸ ಕೊಡ್ಸಿದ್ರು, ಜೀವನಾಂಶ ಕೊಡೋ, ಜೀವನ ನಡ್ಸೋದಕ್ಕೆ ದಾರಿ ತೋರಿಸಿದ್ರು, ಅದಕ್ಕೆ ಎಷ್ಟು ಖರ್ಚಾಗ್ತು, ಏನು ಹೋಯ್ತು, ಏನು ಬಂತು, ಏನೂ ಕೇಳಲ್ಲ. ಅವಾಗ ಅವ್ರ ಲೋಕದಲ್ಲಿ ಅವ್ರು ಇರ್ತಾರೆ. ನಾವು ಅವರನ್ನು ತೊಂದರೆ ಕೊಡೋದು ಬೇಡ, ಅವ್ರ ಲೋಕದಲ್ಲಿ ಅವ್ರು ಇರಲಿ. ಮುಂದಕ್ಕೆ ನಾವು ಈಗಿನ ಜನ್ರೇಷನ್ಗೆ ನಾನು ಹೇಳೋದೊಂದೇ, ಅಪ್ಪ ಅಮ್ಮಂದಿರಿಗೆ, ಅದು ಅಂಗೈಯಷ್ಟಲ್ಲ ಆಸ್ತಿನೇ ಆಗಿರಲಿ, ಅದ್ರಲ್ಲಿ 1 ರೂಪಾಯಿನಾದರೂ ಬರಲಿ, ನನಗೂ ಭಾಗ ಬರಬೇಕು. ನಾನು ಯಾರ ಜೊತೆನಾರು, ನನ್ನ ಜೊತೆಲಿರಮ್ಮ ನೀನು, ನನಗೆ ನೀನು ಒಂದು ತನ್ನ ಒಂದಿಷ್ಟಾಗಲ್ಲ ಬಟ್ಟೆ ತಾನೇ ಏನು ಹೊತ್ಕೊಂಡು ಹೋಗ್ತಿದ್ಯಾ, ನನ್ನ ಜೊತೆನೇ ಇದ್ಬಿಡು, ನಾನು ನಮ್ಮ ಅಪ್ಪ ಅಮ್ಮ ನಾನೇ ಸಾಕತ್ತೀನಿ, ಎಲ್ಲ ಆಸ್ತಿ ನನಗೆ ಕೊಟ್ಬಿಡು, ನನ್ನ ಹೆಸ್ರಿಗೆ ಬರೆದ್ಬಿಡಿ ಅಂತಾರೆ. ಖಂಡಿತ ಯಾರ ಮಾತನ್ನೂ ಕೇಳಬೇಡಿ. ನನಗೆಲ್ಲರೂ ಬೇಕು, ನಾನು ಎಲ್ಲರ ಜೊತೆನೂ ಇರಬೇಕು, ನನಗೆಲ್ಲ ಮಕ್ಕಳು ಬೇಕು, ಎಲ್ಲ ಅಳಿಯಂದಿರು ಬೇಕು. ನನ್ನ ಮನಸ್ಸಿಗೆ ಹೆಂಗೆ ನಾನು ಬರಿಬೇಕು, ಯಾರೇ ಹೆಸರು ಬರಿಬೇಕು ಅನ್ಸುತ್ತೋ ಅವ ಬರಿತೀನಿ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ಯಾವ ಆಸ್ತಿನೂ ಬರ್ಕೊಡೋಕೆ ಹೋಗಬೇಡಿ. ರಿಟೈರ್ಡ್ ಆದಮೇಲೆ ಬರ್ತಕ್ಕಂತಹ ದುಡ್ಡು, ಪೆನ್ಷನ್ ದುಡ್ಡನ್ನು ಯಾರಿಗೂ ಕೊಡೋಕೆ ಹೋಗಬೇಡಿ. ನಿಮ್ಮ ಬರ್ತಕ್ಕಂತಹ ಒಂದು ಒಂದು ಕೊನೆಯಲ್ಲಿ ಬರ್ತಕ್ಕಂಥ ಅಮೌಂಟ್ಗೆ ಕೆಲವು ಲೋನ್ ಮಾಡಿಸ್ಬಿಟ್ಟಿರ್ತಾರೆ. ಇವತ್ತು ವೃದ್ಧಾಶ್ರಮದಲ್ಲಿ ಹೋಗಿ ನೋಡಿಯಪ್ಪ, ನಿಮಗೆ ಗೊತ್ತಾಗುತ್ತೆ. ಬ್ಯಾಂಕ್ಗಳಲ್ಲಿ ಕೆಲಸ ಇರ್ತಾರಪ್ಪ ಟೀಚರ್ಸ್ಗಳಿಗೆ, ಸೊಸೆಯಂದಿರು ಬರೋ ಪೆನ್ಷನ್ ದುಡ್ಡಿಗೆ ಲೋನ್ ಮಾಡಿಸ್ಕೊಂಡಿರ್ತಾರೆ. ಆ ಎಮ್ಮನ ಕೈಗೆ ಪೆನ್ಷನ್ ದುಡ್ಡು ಸಹ ಬರಲ್ಲ, ಆ ಥರ ಮಾಡಿಟ್ಟಿರ್ತಾರೆ. ಬರೋ ಪೆನ್ಷನ್ ದುಡ್ಡಲ್ಲಿ ಸೊಸೆ ಮಗ ಅಳಿಯ ಮಾಡಿರೋ ತಪ್ಪು, ಅಳಿಯ ಮಕ್ಕಳು ಮಾಡಿರೋ ಒಂದು ಎಡವಟ್ಟೆ ಕೆಲಸಗಳಿಗೆ ವಯಸ್ಸಾಗಿರೋ ಕಾಲದಲ್ಲೂ ಸಹ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂಥ ಸ್ಥಿತಿ ತಂದು ಮಾಡ್ಬಿಟ್ಟಿದ್ದಾರೆ ಇವತ್ತು ಆಶ್ರಮಗಳಲ್ಲಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀರಿ ಅಂತಂದರೆ, ಈಗ ಒಂದು ಸ್ವಲ್ಪ ದಿನದಲ್ಲಿ ನಾನು ಆಶ್ರಮಕ್ಕೆ ಹೋಗಿದೆ, ಹೋಗ್ತಾ ಇರ್ತೀನಿ ಆವಾಗವಾಗ, ತುಂಬ ಬೇಜಾರಾದಾಗ ಮನಸ್ಸಿಗೆ ಹೋಗ್ತಾ ಇರ್ತೀನಿ. ಯಾವಾಗಲೂ ನಾನು ಕೊರಗ್ತಿರ್ತೀನಲ್ಲ ನನಗೆ ಅಪ್ಪ ಅಮ್ಮ ಇಲ್ಲ ಅಂತ. ಅಲ್ಲಿ ಹೋಗಿ ನೋಡಿದಾಗ ನನಗೆ ಖುಷಿ ಆಗುತ್ತೆ, ನಾನೇ ಪುಣ್ಯವಂತೆ ಅಂತ. ಹೌದು, ನನಗೆ ಯಾರು ಇಲ್ಲ ಅಂತ ಯಾಕೆ ಅನ್ಕೋಬೇಕು? ನನ್ನ ದತ್ತಪ್ಪ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ, ನನ್ನ ಗಂಡ ಇದ್ದಾರೆ, ಅದಕ್ಕಿಂತ ಬೇಕಾ ಅನಿಸುತ್ತೆ. ಮಕ್ಕಳಿದ್ದರೂ ಅನಾಥರಾಗೋದು ಅಂತಂದರೆ, ಬಂಧು ಬಳಗ ಇದ್ರೂ ಬಿಖಾರಿ ಆಗೋದು ಅಂತಂದರೆ ಇದೇನಾ ಅನ್ನಿಸ್ಬಿಡ್ತು ಮನಸ್ಸು. ಹೌದು, ಯಾಕಮ್ಮ ಕೊಟ್ರಿ? ನನ್ನ ಮಗಳು ತುಂಬ ಚೆನ್ನಾಗಿ ನೋಡ್ಕೋತಿದ್ಲು ಕಣವ್ವ, ನನ್ನ ಅಳಿಯ ತುಂಬ ಪ್ರೀತಿಸ್ತಿದ್ದ, ನನಗೇನೇ ಹುಷಾರು ತಪ್ಪಿದ್ರೂ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರು ನನ್ನ ಮಗ ನನ್ನ ಮಗಳು ಎಲ್ಲರೂ. ನನ್ನ ಅಪ್ಪ ಅಮ್ಮ ಅಂದರೆ, ಅತ್ತೆ ಮಾವ ಅಂದರೆ ಬಿದ್ದು ಸಾಯೋರು ನನ್ನ ಸೊಸೆದಿರು, ನನ್ನ ಅಳಿಯಂದಿರು, ನನ್ನ ಮಕ್ಕಳುಗಳು ಎಲ್ಲ. ಆದರೆ ಕೈಯಲ್ಲಿರೋ ದುಡ್ಡು ಹೋದ ಮೇಲೆ ನನ್ನ ನರಳಾಡ್ತಾಯಿದ್ರು ಯಾರೂ ಕೇಳೋರಿಲ್ಲ. ನೀನು ಇಟ್ಕೋಬೇಕಾಗಿತ್ತು, ನಿನ್ಯಾರು ಕೇಳಿದ್ರು ಕೊಡು ಅಂತ, ನಾನು ಏನಾರು ಕೇಳಿದ್ವಾ ಅಂತ ಕೇಳ್ತಿದ್ರು. ಆದರೆ ಊಟ ಕೂತ್ಕೊಂಡಾಗ ಹಾಡೋ ಮಾತಿದೆಯಲ್ಲ ಮಗ, ಹೆಂಗೆ ಹಾಡೋರು ಗೊತ್ತಾ? ಬಿಟ್ಟಿ ಅನ್ನ ಹಾಕ್ತಾ ಇದ್ದೀವಿ ಅಂತ ಕೇಳೋರು ಮಗ. ಮಗಳು ಬೈಯೋಳು ನನಗೆ, ಸೊಸೆಯಂದಿರು ಬೈತಿದ್ರು, ಹಳಿದೀರು ಬೈತಿದ್ರು. ಒಂದು ಹುಷಾರ್ ತಪ್ಪು ಮಲಗಿದ್ರು ಸಹ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡ್ತಿರ್ಲಿಲ್ಲ ನನ್ನ ಮಕ್ಕಳಾಗಲಿ, ನನ್ನ ಸೊಸೆಯಂದಿರಾಗಲಿ, ಅಳಿಯಂದಿರಾಗಲಿ. ನನ್ನ ಮೊಮ್ಮಕ್ಕಳನ್ನ ಮಾತಾಡ್ಸೋಕೆ ಬಿಡ್ತಿರ್ಲಿಲ್ಲ ಕಣವ. ನಾನು ಎತ್ತಿ ಆಡಿಸಿದ ಮಕ್ಕಳು ಇವತ್ತು ನಾನು ಆಸ್ತಿನೆಲ್ಲನೂ ಕೊಟ್ಟಾದ್ಮೇಲೆ ನನ್ನ ಕೈಯಲ್ಲಿರೋ ದುಡ್ಡು, ಚಿನ್ನ, ನನ್ನ ಆಸ್ತಿ, ನನ್ನ ಹೆಸರಲ್ಲಿರೋ ಆಸ್ತಿ, ನನ್ನ ಗಂಡನ ಹೆಸರಲ್ಲಿರೋ ಆಸ್ತಿ ಎಲ್ಲ ಅವ್ರ ಹೆಸರು ಮಾಡಿಕೊಟ್ಮೇಲೆ ನಮ್ಮನ್ನು ಮೊಮ್ಮಕ್ಕಳನ್ನ ಕೂರ್ಸ್ಕೊಂಡು ಮಾತಾಡೋಕೆ ಬಿಡ್ತಾ ಇಲ್ಲ. ಮೊಮ್ಮಕ್ಕಳು ಅಜ್ಜಿ ತಾತ ಅಂತ ಬಂದರೆ ಹೋಗಬೇಡಿ ಅಂತ ಹೇಳ್ಕೊಡ್ತಾರೆ ಕಣವ. ಮೊಮ್ಮಕ್ಕಳು ಕೈಲಿ ಒಂದು ಲೋಟ ನೀರು ಇಸ್ಕೊಂಡು ಕುಡಿದ್ರು ಯಾಕೆ ತಗೊಂಡೋಗಿ ಕೊಟ್ಟೆ ಆ ಮುದುಕಿಗೆ ಅಂತ ಕೇಳ್ತಾರೆ. ಸಾವು ಬರಲ್ವ ಮುದುಕಿ ನಿನಗೆ, ಊರಿಗೆ ಊರವರೆಲ್ಲ ಸಾಯ್ತಾರೆ, ನೀನು ಸಾವು ಬರಲ್ವಾ ಅಂತ ಕೇಳ್ತಾರೆ ಅಂತ ಹೇಳ್ತಾರೆ. ಅವರೇ ಹೇಳ್ಕೊಟ್ಟಿದ್ದು ಈ ಮಾತನ್ನು. ನಾನು ಮಾಡಿರೋ ತಪ್ಪನ್ನು ನೀವು ಮಾಡೋಕೆ ಹೋಗಬೇಡಿ. ಯಾರೆಷ್ಟೇ ಪೂಸಿ ಹೊಡಿಲಿ, ಯಾರೆಷ್ಟೇ ಒಂದು ತಲೆ ಮೇಲೆ ನೈಸ್ ಮಾಡಲಿ, ಯಾವುದೇ ಕಾರಣಕ್ಕೂ ನೀವು ನಂಬಲಿಕ್ಕೆ ಹೋಗಬೇಡಿ, ಒಂದು ಕುರುಡು ವ್ಯಾಮೋಹಕ್ಕೆ ಬಲಿ ಆಗಬೇಡಿ. ನಿಮ್ಮ ಪ್ರಾಪರ್ಟಿನ ನೀವು ಇಟ್ಕೊಂಡು ಕೊನೆ ಉಸಿರಿರೋವರೆಗೂ ಚೆನ್ನಾಗಿ ನೋಡಿಕೊಂಡು ಹೋಗಿ. ನಿಮ್ಮ ಮೇಲೆ ಪ್ರೀತಿ ಇರೋನು ಯಾವನಾದರೂ ಸರಿ ಯಾವಳಾದರೂ ಸರಿ ನೋಡಿಕೊಂಡೇ ನೋಡ್ಕೋತಾಳೆ. ಕೊನೆಗಾಲದಲ್ಲಿ ನೀವು ಯಾರಿಗೂ ಹೇಳ್ದಾರೆ ಬೇಕಾದ್ರೆ ಒಂದು ವಿಲ್ ಅಂತ ಮಾಡಿಬಿಟ್ಟು ಹೋಗಿ ಅಂತ ನಮ್ಗೆ ಅವರೇ ಹೇಳ್ಕೊಟ್ಟಿದ್ದು. ಹೌದು ಸ್ನೇಹಿತರೆ, ನೋಡೋಕೆ ಹೋದಾಗ ವಯಸ್ಸಾಗಿರೋರು ಅಷ್ಟು ದುಃಖ ಇದೆ ಸ್ನೇಹಿತರೆ, ಹೌದಲ್ವಾ? ಬನ್ನಿ, ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ಡ್ರೈ ಮಸಾಲಗಳನ್ನು ಒಗ್ಗರಣೆಗೆ ಹಾಕಿದ್ದೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಹುರ್ಕೊಂಡು ಚಿಲ್ಲಿ ಪೌಡರ್, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಬಿಡಬೇಕು. ಎಲ್ಲನೂ ಹುರ್ಕೊಂಡು ಟೊಮೊಟೊ ಎಲ್ಲ ಹಾಕಿ ಹುರ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಮಶ್ರೂಮ್ ಹಾಕಿ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಅಕ್ಕಿ ಹಾಕ್ತೀನಿ. ಅಕ್ಕಿ ಆದಮೇಲೆ ಅದನ್ನು ಸಹ ಸ್ವಲ್ಪ ಹಾಗೆ ಬಾಡಿಸ್ಕೊಂಡು ಅಳತೆ ತಕ್ಕಷ್ಟು ನೀರು ಹಾಕಿ ಮುಕ್ಕಾಲು ಭಾಗ ಬೆಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ತೆಗೆದು ಕೊಟ್ಟು ಅಂದರೆ ಒಂದು ಮಶ್ರೂಮ್ ಬಿರಿಯಾನಿ ಅಥವಾ ಮಶ್ರೂಮ್ ಬಾತು, ಮಶ್ರೂಮ್ ಪಲಾವ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ. ಯಾವುದೇ ಕಾರಣಕ್ಕೂ ಡ್ರೈ ಮಸಾಲ ಹಾಕೋದನ್ನು ಮರಿಬೇಡಿ. ಎಣ್ಣೆ ಕಾದ ತಕ್ಷಣ ಚಕ್ಕೆ, ಲವಂಗ, ಸ್ಟಾರು, ಕಲ್ಲುವ್ವ, ಮರಾಠ ಮೊಗ್ಗು, ಶಾಯಿ ಜೀರಾ, ಸೋಂಪು ಇಷ್ಟನ್ನು ಸಹ ಹಾಕಿ ಆಯಿತಾ. ರುಬ್ಬಲಿಕ್ಕೆ ಸಪ್ರೇಟಾಗಿ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸೋಂಪನ್ನ ಹಾಕಿ ರುಬ್ಕೊಂಡು ಒಗ್ಗರಣೆ ಕೊಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿಮೆಣ್ಸಿಕಾಯಿ ಬೇಕಾದರೂ ಹಾಕೋಬೋದು, ಬಟ್ ನನಗೆ ಹಸಿಮೆಣ್ಸಿಕಾಯಿ ಅಷ್ಟೊಂದು ಇಷ್ಟ ಆಗೋಲ್ಲ. ಚಿಲ್ಲಿ ಪೌಡ್ರನ್ನೇ ತುಂಬ ಚೆನ್ನಾಗಿ ಕಲರು ಸಹ ಬಂದಿದೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಟೊಮೊಟೊನ ಸ್ವಲ್ಪ ಕಡಿಮೆ ಹಾಕೊಳ್ಳೋರು ಹಾಕೋಬೋದು, ಸಿಹಿ ಟೊಮೊಟೊನಾರು ಹಾಕೋಬೋದು, ಹುಳಿ ಟೊಮೊಟೊನಾರು ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ನಾನು ಹೇಳುವಂಥ ಮಾತಲ್ಲಿ ಯಾರಿಗಾದ್ರೂ ಮನಸ್ಸು ನೋವಾಗಿದ್ದರೆ ಖಂಡಿತ ಬೇಜಾರು ಮಾಡ್ಕೋಬೇಡಿ. ಅಪ್ಪ ಅಮ್ಮ ಅತ್ತೆ ಮಾವ ಮಾಡಿರೋ ತಪ್ಪನ್ನು ಖಂಡಿತ ನಾವು ಯಾರೂ ಮಾಡೋದು ಬೇಡ. ಕುರುಡು ವ್ಯಾಮೋಹಕ್ಕೆ ಬಲಿಯಾಗೋದು ಬೇಡ. ಕರ್ತವ್ಯಗಳನ್ನು ನಿಭಾಯಿಸೋಣ, ಜವಾಬ್ದಾರಿಗಳನ್ನು ನಿಭಾಯಿಸೋಣ. ಹಾಗನ್ಬಿಟ್ಟು ಮಕ್ಕಳು ನಾವು ನಮ್ಮನ್ನು ಮಕ್ಕಳು ಸಾಕಲಿ ಅಂದ್ಕೊಂಡು ನಂಬ್ಕೊಂಡು ಹೋಗೋದು ಬೇಡ. ಮಕ್ಕಳಿಗೆ ನಾವು ಭಾರ ಆಗಿರೋದು ಬೇಡ, ಯಾರಿಗೂ ನಾವು ಭಾರ ಆಗಿರೋದು ಬೇಡ. ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟು ದುಡ್ಡನ್ನು ಇಟ್ಕೊಂಡಿರೋಣ. ಎಲ್ಲರಿಗೂ ಆಸ್ತಿ ಇರಲೇಬೇಕು ಅಂತ ಏನಿಲ್ಲ. ಜೀವಮಾನದಲ್ಲಿ ಏನೋ ಒಂದು ಅಷ್ಟೋ ಇಷ್ಟೋ ಅಂತ ಸಂಪಾದನೆ ಮಾಡಿರ್ತೀವಿ, ಅದನ್ನ ಕೂಡಿಟ್ಕೊಂಡು ನೆಮ್ಮದಿಯಾಗಿರೋಣ. ಯಾರು ಎಷ್ಟೇ ಒಂದು ಪೂಸಿ ಹೊಡಿಯೋಂಥ ಮಾತಾಗಿರಲಿ, ನೈಸ್ ಹೊಡಿಯೋಂಥ ಮಾತಾಗಿರಲಿ, ಚೆನ್ನಾಗಿದ್ದಾಗ ಪ್ರೀತಿ ತೋರಿಸ್ತಾರೆ ನಮ್ಮ ಮೇಲೆ. ನಾವು ಮೂಲೆಯಲ್ಲಿ ಬಿದ್ದಾಗ ಯಾರೂ ಪ್ರೀತಿ ತೋರಿಸಲ್ಲ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಯಾರೂ ನಮ್ಮವರಲ್ಲ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸ್ವಲ್ಪ ಸ್ವಾರ್ಥಿಗಳಾಗಿ ಬದುಕೋಣ. ಪ್ರತಿಯೊಬ್ಬ ತಂದೆ ತಾಯಿಗಳು ಸ್ವಾರ್ಥಿಗಳಾಗಿ ಬದುಕಿದಾಗ ಮಾತ್ರ ನಾವು ಜೀವನದ ಒಂದು ಸಂಧ್ಯಾಕಾಲದಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಕಷ್ಟ. ಹೌದು, ಒಂದು ಬರೋ ಪೆನ್ಷನ್ ದುಡ್ಡಿಗೆ ಮಗ ಆಗಿರೋನು, ಸೊಸೆ ಆಗಿರೋಳು, ಮೊಮ್ಮಗಳಾಗಿರೋಳು, ಅಳಿಯ ಆಗಿರೋರು ಒಂದು ಲೋನ್ ಮಾಡಿಸಿದ್ದಾರೆ ಅಂತಂದರೆ ಎಷ್ಟು ಮೃಗುತ್ವ ಇರಬೇಕು ಆ ಮನುಷ್ಯರಿಗೆ ಅಂತ ನೀವೇ ಯೋಚನೆ ಮಾಡಿ. ಸ್ವಂತಿಗೆ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೋಸ್ಕರ ಸ್ವಾರ್ಥಿಗಾಗಿ ಆಗಿರೋಣ. ನಮ್ಮ ಜವಾಬ್ದಾರಿಗಳೆಲ್ಲ ಕಳೀತು, ನನ್ನ ಮಕ್ಕಳು ದಾರಿ ತೋರಿಸಿದ್ದೀನಿ, ಮದುವೆ ಮಾಡಿದ್ದೀನಿ ಅಂತಂದಾಗ ಇನ್ನು ಮುಂದಕ್ಕೆ ಏನಿದ್ರು ನನಗೋಸ್ಕರ ನಾನು ಬದುಕಬೇಕು ಅಂತ ನಾವು ಯಾವಾಗ ತಿಳ್ಕೊಳ್ತೀವೋ ಆವಾಗಲೇ ಮುಪ್ಪಿನ ಕಾಲದಲ್ಲಿ ನಾವು ಮುಪ್ಪಿನ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೃದ್ಧಾಶ್ರಮಕ್ಕೂ ಹೋಗದೆ ಸ್ವಂತ ನನ್ನ ಮನೆಯಲ್ಲಿ, ಅದು ಬಾಡಿಗೆ ಮನೆಯಾಗಲಿ ಸ್ವಂತ ಮನೆಯಾಗಿರಲಿ, ನೆಮ್ಮದಿಯಾಗಿರೋಕ್ಕೆ ಸಾಧ್ಯ.
ಹೌದಲ್ವ ಸ್ನೇಹಿತರೆ? ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಏನು ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಮುಪ್ಪಿನ ಕಾಲ ಅನ್ನೋದು ಬಂದೇ ಬರುತ್ತೆ. ಎಡಂತ್ರ ಸಾವಲ್ಲಿ ಕೆಲವ್ರಿಗೂ ಬರುತ್ತೆ, ಮುಪ್ಪಿನ ಕಾಲ ಅನ್ನೋದು ಬಂದೇ ಬರುತ್ತೆ. ಕೊನೆಗಾಲದಲ್ಲಿ ನಮಗೋಸ್ಕರ ನಾವು ಬದುಕೋದನ್ನು ಕಲಿಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.